ಯಾರ್ಯಾರ ಜೊತೆ ಅವ್ರ ಜೊತೆ ಆ ಪಕ್ಷದವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ನಮ್ಗೆ.
ಚಿಕ್ಕಮಗಳೂರಿನ ಬಿಜೆಪಿಯಲ್ಲಿ ಇದೀಗ ಪ್ರತಿಷ್ಠೆಯ ಫೈಟ್ ನಡೀತಾ ಇದೆ. mudigere ಬಿಜೆಪಿಯಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆಗಳು ನಡೆಯುತ್ತಿದ್ದು, ಒಂದ್ ಕಡೆ I stand with Anukumar Puttanna ಅನ್ನೋ ಅಭಿಯಾನ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಜೋರಾಗಿಯೇ ನಡೀತಾ ಇದೆ. ಮತ್ತೊಂದೆಡೆ ಪಕ್ಷದಿಂದ ಅಮಾನತು ಮಾಡಿರೋದನ್ನ ಖಂಡಿಸಿ ಮೂಡಿಗೆರೆಯ bjp ಮುಖಂಡರಾದ ಅನುಕುಮಾರ್ ಹಾಗೂ ಕನ್ನಹಳ್ಳಿ ಭರತ್ ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಪ್ರೆಸ್ ನೋಟಲ್ಲಿರುವ ಮುಖ್ಯಾಂಶಗಳು ಇಲ್ಲಿವೆ. ನೂಕಾಟ ತಳ್ಳಾಟದಲ್ಲಿ ಕೆಸಿ ರತನ್ ಬಟ್ಟೆ ಹರಿದು ಕೆಳಗೆ ಬಿದ್ದಿರುತ್ತೆ. ಜಿಲ್ಲಾಧ್ಯಕ್ಷರು ಏಕಪಕ್ಷೀಯವಾಗಿ ಅಮಾನತು ಆದೇಶ ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷರ ಕಾನೂನುಬಾಹಿರ ಆದೇಶವನ್ನ ಸೂಕ್ತ ವೇದಿಕೆಯಲ್ಲಿ ಪ್ರಶ್ನಿಸುತ್ತೇವೆ. ಮೂಡಿಗೆರೆಗೆ ಬಿಎಸ್ವೈ ಬಂದಾಗ ಅವಮಾನ ಮಾಡಿದ್ದು ಕೆಸಿ ರತನ್ ಹಾಗೂ ಪಂಚಾಕ್ಷರಿ. ಕಾರಿನಿಂದ ಇಳಿಯಲು ಬಿಡದೆ ಹಿಂದಕ್ಕೆ ಕಳುಹಿಸಿದ ತಂಡದ ನೇತೃತ್ವ ವಹಿಸಿದ್ರು. ಪರಿಷತ್ ಚುನಾವಣೆಯಲ್ಲಿ ಮೈಲಿಮನೆ ಪೂರ್ಣೇಶ್ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿ. ಅಂಥವರಿಂದ ಜಿಲ್ಲಾಧ್ಯಕ್ಷರು ಸನ್ಮಾನ ಮಾಡಿಸಿಕೊಂಡಿದ್ದು ಪಕ್ಷಕ್ಕೆ ಹಾನಿಯಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಸೋಲಲು ರತನ್ ಕಾರಣ ಹಾಗೂ ಅಹಂಕಾರವೂ ಕಾರಣ. ಪರಿಷತ್ ಚುನಾವಣೆಯಲ್ಲಿ ಕೇವಲ ಆರು ಮತಗಳ ಅಂತರದಿಂದ ತಿಣುಕಾಡಿ ಗೆದ್ದಿದ್ದು ಇವರಿಂದಾಗಿಯೇ. ಇವರಿಬ್ಬರ ಬಗ್ಗೆ ಕಾರ್ಯಕರ್ತರಲ್ಲಿ, ಚುನಾಯಿತ ಪ್ರತಿನಿಧಿಗಳಲ್ಲಿ ತೀವ್ರ ಅಸಮಾಧಾನವಿತ್ತು ಅಂತ ಪ್ರೆಸ್ ನೋಟಲ್ಲಿ ಹೇಳಲಾಗಿದೆ. ಪ್ರೆಸ್ ನೋಟ್ ರಿಲೀಸ್ ಮಾಡಿ ಟಕ್ಕರ್ ಕೊಟ್ಟ ಪುಟ್ಟಣ್ಣ ಹಾಗೂ ಬೆಂಬಲಿಗರು ಕಮಲದ ಚಿಹ್ನೆ ಜೊತೆಗೆ ಮತ್ತೊಮ್ಮೆ ಮೋದಿ ಸರ್ಕಾರ್ ಎಂಬ ಗೋಡೆ ಬರಹವನ್ನ ಮೂಡಿಗೆರೆಯ ಪ್ರಮುಖ ಕಟ್ಟಡಗಳಲ್ಲಿ ಬರೆದು ದೇಶದಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು ಅಂತ ಜನರಲ್ಲಿ ಮನವಿ ಮಾಡಿದ್ರು. ನೀವು ನಮ್ಮನ್ನ ಪಕ್ಷದಿಂದ ಸಸ್ಪೆಂಡ್ ಮಾಡಿದ್ರೂ ನಮ್ಮ ನಿಷ್ಠೆ ಬಿಜೆಪಿಗೆ, ಮೋದಿ ಅವರಿಗೆ ಅಂತ ಸಸ್ಪೆಂಡ್ ಮಾಡಿದ ನಾಯಕರುಗಳಿಗೆ ಸರಿಯಾಗಿ ಟಾಂಗ್ ನೀಡಿದ್ದಾರೆ.
ಮತ್ತೊಮ್ಮೆ ಮತ್ತೊಮ್ಮೆ ದೇಶಕ್ಕೆ ಮೋದಿ, ಮತ್ತೊಮ್ಮೆ ಮತ್ತೊಮ್ಮೆ.
ಶರತ್ ಭರತಣ್ಣ ಇದು ಖಾತೆ ಇತ್ತು ಶರಟಿಗೆ. ಭರತಣ್ಣ ನೀವು ಕೆಳಗೆ ನಿಂತ್ರೆ ಏನು ಕಾಣಲ್ಲ, ಇಲ್ಲಿ ನಿಂತ್ಕೊಳ್ಳಿ.
ಬಾರ ಮುಂದಕ್ಕೆ. ಬಿಸಿಲಿಗೆ ಬೀಳ್ತೀವ, ಕರ್ರಕ್ಕಾಗ್ತೀವ.
ಎಲ್ಲಪ್ಪ, ಸಿಕ್ಕಾಪಟ್ಟೆ ಬಿಸಿಲಿಗೆ. ಓಕೆನಾ?
ಆಯ್ತಾ?
ಯಾವುದೇ ಮಸಾಲ ಹಾಕದೆ ಇದ್ದಿದ್ದನ್ನ ಇದ್ದಂಗೆ ನೇರವಾಗಿ ನಿರ್ಭೀತಿಯಿಂದ ಪಕ್ಷಪಾತವಿಲ್ಲದೆ ಸುದ್ದಿ ಬಿತ್ತರಿಸುವ ಜನಪರ ಮಾಧ್ಯಮ public impact. ನೈಜ ಸುದ್ದಿಯನ್ನ ಮಿಸ್ ಮಾಡದೆ ನೋಡಲು public impact channel ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. ನೀವು ನೋಡಿದ ನ್ಯೂಸ್ಗೆ ಒಂದು ಲೈಕ್ ಇರಲಿ, ಹಾಗೆ ನಿಮ್ಮಂತೆ ಬೇರೆಯವರು ಈ ಸುದ್ದಿ ನೋಡಬೇಕು ಅನ್ನೋದಾದ್ರೆ ಶೇರ್ ಮಾಡೋದನ್ನ ಮರಿಬೇಡಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. Thank you.
ಇದು public impact, ಜನಶಕ್ತಿಯೇ ನಿರ್ಣಾಯಕ.